ನಾನು ಶ್ರೀ ಉದಯ್ ಕುಮಾರ್ ಧನ್ವಂತ್ ಅಂತೇಳಿ, ಐಟ್ ಖಾನಾಪುರ, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಡಿಸ್ಟ್ರಿಕ್ಟ್. ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟಕ್ಕೆ ಈ ಶಾಲೆಗೆ ಸೇವೆ ಸಲ್ಲಿಸಲಿಕ್ಕೆ ಬಂದಿದ್ದು, ಇವಾಗ ಒಂಬತ್ತು ವರ್ಷ ಸಹ ಶಿಕ್ಷಕನಾಗಿ ಸುಮಾರು ಹದಿನೈದು ವರ್ಷ ಐದು ಇವಾಗ ಹದಿನೈದು ವರ್ಷ ಹೆಡ್ ಮಾಸ್ಟ್ರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇನ್ನು ನಮ್ಮ ಶಾಲೆ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ಮ ಶಾಲೆಯು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಪ್ರಾರಂಭದೊಳಗೆ ಇಪ್ಪತ್ತೈದು ವಿದ್ಯಾರ್ಥಿಗಳು ಬಂದಿದ್ದು. ಇವಾಗ ಏನಾಗಿದೆಪ್ಪ ಅಂತಂದ್ರೆ, ಎರಡು ಸಾವಿರ ಎರಡು ಸಾವಿರ ಇಪ್ಪತ್ತ್ನಾಲ್ಕರೊಳಗೆ ಎರಡು ನೂರ ಐದು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಆಮೇಲೆ ನಮ್ಮ ಶಾಲೆಯಲ್ಲಿ ವಿಭಾಗಗಳು ಇದ್ದಾವೆ. ಎಂಟಕ್ಕೆ ಎರಡು, ಒಂಬತ್ತಕ್ಕೆ ಎರಡು ಮತ್ತು ಹತ್ತನೇ ತರಗತಿ ಕೂಡ ಎರಡು ಕ್ಲಾಸಸನ್ನು ಮಾಡಲಾಗಿದೆ. ಆಮೇಲೆ ನಮ್ಮ ಶಾಲೆಯ ವಿಶೇಷ ಸವಲತ್ತುಗಳು ಏನಂತಂದರೆ, ಸರ್ಕಾರವು ನೀಡಿದಂಥ ಇಲಾಖೆ ನಿಗದಿಪಡಿಸಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ನಮ್ಮ ಪ್ರೌಢಶಾಲೆಗೂ ಸಹಿತ ಬರ್ತಾ ಇದ್ದಾವೆ. ಅದರಲ್ಲಿ ಬರ್ತಕ್ಕಂಥದ್ದು ಏನು ಅಂತಂದ್ರೆ, ಕ್ಷೀರಭಾಗ್ಯ ಯೋಜನೆ, ಬಿಸಿ ಊಟ ಯೋಜನೆ, ಆಮೇಲೆ ಶಿಷ್ಯ ವೇತನ, ಹೀಗಾಗಿ ಹತ್ತು ಹಲವಾರು ಯೋಜನೆಗಳನ್ನು ಸಹಿತ ನಮ್ಮ ಸ್ಕೂಲ್ಗೆ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕು ಅಂತಂದ್ರೆ, ನಮ್ಮ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಪ್ರತಿ ವರ್ಷ ಸಾಕಷ್ಟು ಚೆನ್ನಾಗಿ ಓದ್ಕೊಂಡು ಹೊರಹೊಮ್ತಾ ಇದ್ದಾರೆ. ಈಗ ಹತ್ತೊಂಬತ್ತು ನೂರ ತೊಂಬತ್ತೆಂಟರ ವಿದ್ಯಾರ್ಥಿಗಳು ಅವರೂ ಸಹಿತ, ಅದು ನನ್ನ ಒಂದನೇ ಬ್ಯಾಚ್ ಅಂತ ಅನ್ಕೋತಾ ಇದ್ದೀನಿ, ಅವರು ಸಹಿತ ಉತ್ತಮ ವ್ಯಾಸಂಗವನ್ನು ನಿರ್ವಹಿಸಿ ಹೊರ ಹೋಗಿದ್ದಾರೆ. ಇವತ್ತು ಆ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲ್ಲ, ಆ ನಿಮಿತ್ತ ನನಗೆ ತುಂಬ ಸಂತೋಷ ಅನಿಸುತ್ತದೆ. ಹೀಗಾಗಿ ನಾನು ಅವರಿಗೆ ನಮ್ಮ ಒಂದು ಸಿಬ್ಬಂದಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನನ್ನ ಹೆಸರು ಬಸವರಾಜ ಚೆನ್ನಪ್ಪ ಗುಳೇದ್. ನಾನು ಈ ಒಂದು ಶಾಲೆಯಲ್ಲಿ ದೈಹಿಕ ಶಿಕ್ಷಕನಾಗಿ ಇವತ್ತು ಸೇವೆ ಸಲ್ಲಿಸ್ತಾ ಇದ್ದು, ನಾನು ಸಹಿತ ಇದೇ ಶಾಲೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಎಸ್ ಎಲ್ ಸಿಯನ್ನು ಮುಗಿಸುವ ಮುಖಾಂತರ ನನ್ನ ಒಂದು ಶಿಕ್ಷಣವನ್ನು ಗದಗಿನ ಜೆ ಟಿ ಮಹಾವಿದ್ಯಾಲಯದಲ್ಲಿ ಮುಗಿಸಿ ಮತ್ತು ಬಿ ಪಿ ಎಡನ್ನು ಪ್ರಭುರಾಜೇಂದ್ರ ಮಹಾವಿದ್ಯಾಲಯದಲ್ಲಿ ಮುಗಿಸಿಕೊಂಡು ಮತ್ತೆ ನಾನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಇದೇ ಶಾಲೆಯಲ್ಲಿ ತರಬೇತಿ ಶಿಕ್ಷಕನಾಗಿ ಬಂದು ಇಲ್ಲಿ ನಾನು ತರಬೇತಿ ಶಿಕ್ಷಕನಾಗೋದ್ರೊಂದಿಗೆ ನಮ್ಮ ಉಚಿತ ಪ್ರಸಾದದ ಮೇಲ್ವಿಚಾರಕ ಮೇಲ್ವಿಚಾರಕನಾಗಿ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಅಧಿಕಾರ ವಹಿಸಿಕೊಂಡು ಸುಮಾರು ಹದಿನೈದು ವರ್ಷಗಳ ಕಾಲ ಈ ಒಂದು ಶಾಲೆಯಲ್ಲಿ ಆಡಳಿತ ಮಂಡಳಿಯ ಒಂದು ಆಡಳಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಉಚಿತ ಪ್ರಸಾದ ಮೇಲ್ವಿಚಾರಕ ಮೇಲ್ವಿಚಾರಕನಾಗಿ ನಾನು ಕೆಲಸ ಮಾಡ್ತಾ ಇದ್ದು, ಅದರ ಜೊತೆಗೆ ಶಾಲೆಯಲ್ಲಿ ತರಬೇತಿ ಶಿಕ್ಷ ದೈಹಿಕ ಶಿಕ್ಷಕನಾಗಿ ನಾನು ತರಬೇತಿ ಶಿಕ್ಷಕನಾಗಿ ನಾನು ಹತ್ತೊಂಬತ್ತು ನೂರ ತೊಂಬತ್ತೆಂಟರ ಬ್ಯಾಚಿನ ಒಬ್ಬ ಇಲ್ಲಿ ಬಂದಿರತಕ್ಕಂಥ ಒಂದು ಎಲ್ಲ ವಿದ್ಯಾರ್ಥಿ ಬಳಗದ ಒಂದು ಒಂದು ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದ್ದೇನೆ. ಹೀಗಾಗಿ ಹತ್ತೊಂಬತ್ತು ನೂರ ತೊಂಬತ್ತರಿಂದ ಸುಮಾರು ನಾನು ಹತ್ತೊಂಬತ್ತು ನೂರ ಎರಡು ಸಾವಿರದ ಹದಿನೈದವರೆಗೂ ಸಹಿತ ನಾನು ಒಬ್ಬ ಇಲ್ಲಿ ತರಬೇತಿ ಶಿಕ್ಷಕನಾಗಿ ಸಾಕಷ್ಟು ವಿದ್ಯಾರ್ಥಿಗಳನ್ನು ನಾನು ನನ್ನ ದೈಹಿಕ ಶಿಕ್ಷಣದಲ್ಲಿ ಒಂದು ತರಬೇತಿ ನೀಡುವ ಮುಖಾಂತರ ರಾಜ್ಯ ಮಟ್ಟದವರೆಗೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಕ್ಕಂಥ ಒಂದು ಕಾರ್ಯವನ್ನು ನಮ್ಮ ಗುರುಗಳಾಗಿರ್ತಕ್ಕಂಥ ಬಿ ಎಸ್ ದಾನರೆಡ್ಡಿಯವರ ಒಂದು ಮಾರ್ಗದರ್ಶನದಲ್ಲಿ ಆ ಒಂದು ಕಾರ್ಯವನ್ನು ನಾನು ಮಾಡ್ತೇನೆ. ಅದೇ ತದನಂತರ ನಾನು ಎರಡು ಸಾವಿರದ ಮೂರರಲ್ಲಿ ಅಧಿಕೃತವಾಗಿ ಈ ಶಾಲೆಯಲ್ಲಿ ದೈಹಿಕ ಶಿಕ್ಷಕನಾಗಿ ನೇಮಕಗೊಂಡು ಇವತ್ತು ನಾವು ನಾನು ಈ ದೈಹಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದು, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅತ್ಯುತ್ತಮ ರೀತಿಯಲ್ಲಿ ತಮ್ಮ ಒಂದು ಪಾಠ ಪ್ರವಚನಗಳಿರ್ಬೋದು ಅಥವಾ ನಮ್ಮಲ್ಲಿರ್ತಕ್ಕಂಥ ಆಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಶಾಲೆಯ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಸಹಿತ ತಮ್ಮ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸುವ ಮುಖಾಂತರ ಶಾಲೆಗೆ, ನಮ್ಮ ಆಡಳಿತ ಮಂಡಳಿಗೆ ಮತ್ತು ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಮತ್ತು ಗ್ರ- ಸೌಡಿ ಗ್ರಾಮಕ್ಕೆ ಅತ್ಯಂತ ಒಂದು ಕೀರ್ತಿನ ತಂದಿರತಕ್ಕಂಥ ವಿದ್ಯಾರ್ಥಿ ಬಳಗವನ್ನು ನಾವು ಸೌಡಿ ಗ್ರಾಮದ ಪ್ರೌಢ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ಕಾಣ್ಬೋದು. ಅಂಥ ಒಂದು ಸಾಲಿನಲ್ಲಿ ಈ ಒಂದು ತೊಂಬತ್ತೇಳು ತೊಂಬತ್ತೆಂಟು ಶಾಲೆಯ ವಿದ್ಯಾರ್ಥಿ ಬಳಗ ಸಹಿತ ಅವರು ಸಹಿತ ತಮ್ಮ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಒಳ್ಳೆಯ ಶಿಸ್ತಿನ ಒಂದು ಜೀವನವನ್ನು ಈ ಒಂದು ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಅವರು ಕಳೆಯುವ ಕಳೆಯುವ ಮುಖಾಂತರ ಅತ್ಯುತ್ತಮ ವಿದ್ಯಾರ್ಥಿಗಳಾಗಿ ಅವರು ಹೊರಹೊಮ್ಮಿದ್ರು ಅಂತ ಒಂದು ಹೇಳುವ ಮುಖಾಂತರ ನಾನು ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಈ ತೊಂಬತ್ತೇಳು ತೊಂಬತ್ತೆಂಟು ಶಾಲೆಯ ವಿದ್ಯಾರ್ಥಿಗಳು ಅತ್ಯಂತ ಬೇರೆ ಬೇರೆ ವಲಯದಲ್ಲಿ ತಮ್ಮನ್ನೇ ತಾವು ಗುರುತಿಸಿಕೊಂಡ ಮುಖಾಂತರ ಅವರು ತಮ್ಮ ಮುಂದೆ ಜೀವ ಜೀವನವನ್ನು ನಡೆಸ್ತಾ ಇದ್ದಾರೆ. ಆ ಎಲ್ಲ ನಮ್ಮ ತೊಂಬತ್ತೆಂಟನೇ ಸಾಲಿನ ವಿದ್ಯಾರ್ಥಿ ಬಳಗಕ್ಕೆ ಆ ಸಂಗಮನಾಥ ಸದಾ ಆಶೀರ್ವಾದ ಕರುಣಿಸಲೆಂದು ನಾನು ಹಾರೈಸ್ತಾ ಇದ್ದೇನೆ.
ನಾನು ಶ್ರೀ ಸಂಗಮೇಶ್ವರ ಪ್ರೌಢಶಾಲೆಯಲ್ಲಿ ದ್ವಿತೀಯ ದರ್ಜೆ ಸೇವಕನಾಗಿ ಸೇವೆ ಸಲ್ಲಿಸುತ್ತಿದ್ದು, ಹತ್ತೊಂಬತ್ತು ನೂರ ತೊಂಬತ್ತೇಳು ಮತ್ತು ತೊಂಬತ್ತೆಂಟನೇ ಸಾಲಿನ ಹತ್ತನೇ ವರ್ಗದ ವಿದ್ಯಾರ್ಥಿಗಳ ಗುರುವಂದನಾ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಎಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ ಮತ್ತು ಆಡಳಿತ ಮಂಡಳಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸ್ವತಂತ್ರ ಬಂದ ನಂತರ ಹತ್ತೊಂಬತ್ತು ನೂರ ನಲವತ್ತು, ಐವತ್ತು, ಅರವತ್ತನೇ ಇಸ್ವಿಗಳಲ್ಲಿ ರೋಣ, ಗಜೇಂದ್ರಗಡ, ನರೇಗಲ್, ಆನಂತರ ಹೊಳೆಯಲ್ರು ಇಲ್ಲಿ ಮಾತ್ರ ಹೈಸ್ಕೂಲ್ಗಳಿದ್ದವು. ಅಂಥ ಸಂದರ್ಭದಲ್ಲಿ ನಮ್ಮ ಈ ಒಂದು ಸಣ್ಣ ಹಳ್ಳಿಯೊಳಗೆ ನಮ್ಮೂರಿನ ಹಿರಿಯರು ಏನು ಮಾಡಿದ್ರು, ಈ ಒಂದು ಶಾಲೆ ನಿರ್ಮಾಣ ಮಾಡಿದರು. ಆ ಸಂದರ್ಭದಲ್ಲಿ ಮಠಾಧೀಶರು, ನಂತರ ದೊಡ್ಡ ದೊಡ್ಡ ಶ್ರೀಮಂತರು ಶಾಲೆಗಳನ್ನು ಪ್ರಾರಂಭಿಸಿದರೆ, ಇದನ್ನು ಇಡೀ ಊರಿನಲ್ಲಿರ್ತಕ್ಕಂಥ ಹಿರಿಯರು ಈ ಒಂದು ಶಾಲೆನ ಪ್ರಾರಂಭಿಸಿದರು. ಆನಂತರ ಸಂಗಮೇಶ್ವರ ಮಠದ ಅವರು ನಮ್ಗೆ ಎರಡು ರೂಮ್ಗಳನ್ನು ಕೊಟ್ಟು ಈ ಶಾಲೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ರು. ಹೀಗಾಗಿ ಎಲ್ಲ ಶಾಲೆಗಳು ಒಬ್ಬೊಬ್ಬರಿಗೆ ಸಂಬಂಧಪಟ್ಟರೆ ನಮ್ಮ ಶಾಲೆ ಇಡೀ ಊರಿಗೆ ಸಂಬಂಧಪಟ್ಟಿದೆ. ಹೀಗಾಗಿ ನಮ್ಮ ಶಾಲೆ ಬಹಳಷ್ಟು ಅಪರೂಪವಾಗಿರ್ತಕ್ಕಂಥ ಶಾಲೆಯಾಗಿದೆ ಅಂತ ಹೇಳಲಿಕ್ಕೆ ನಾನು ಬಹಳಷ್ಟು ಇಷ್ಟಪಡ್ತೀನಿ. ಮತ್ತು ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿನೂ ಕೂಡ.
ಮೊದಲಿಗೆ ಈ ಗ್ರಾಮದ ಆರಾಧ್ಯ ದೈವವಾದ ಸಂಗಮನಾಥನ ನೆನೆಯುತ್ತಾ, ನಾನು ಶಂಕರ್ ಬಸವರಾಜ್ ಗಡಿಗಿ, ಅದು ನಾನು ಈ ಆಡಳಿತ ಮಂಡಳಿಯ ಚೇರ್ಮನ್ನಾಗಿ ಕೆಲಸ ನಿರ್ವಹಿಸ್ತಿದ್ದು ಹಾಗೂ ಈ ಈ ವಿಶೇಷ ಸಂದರ್ಭ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರ ಬ್ಯಾಚಿನ ಸಹಪಾಠಿಯಾಗಿದ್ದು, ನಾನು ನನ್ನ ಈ ಶಾಲೆಯಲ್ಲಿ ಕಲಿತು ಈ ಶಾಲೆಯ ಅಧ್ಯಕ್ಷನಾಗಿರುವುದಕ್ಕೆ ನನಗೆ ತುಂಬ ಸೌಭಾಗ್ಯ, ಹೆಮ್ಮೆ ಎನಿಸುತ್ತದೆ. ಈ ಗ್ರಾಮದ ಎಲ್ಲರೂ ಹಿರಿಯರು ನನ್ನ ಮೇಲೆ ವಿಶ್ವಾಸವಿಟ್ಟು ಈ ಜಾ ಇನ್ನಂಥ ಉನ್ನತ ಹುದ್ದೆಯಲ್ಲಿ ನಿಭಾಯಿಸುವ ಅದರಿಂದ ನನ್ನ ಮೇಲೆ ವಿಶ್ವಾಸ ಇಟ್ಟದ್ದರಿಂದ ನಾನು ಈ ಹುದ್ದೆಯನ್ನು ಸಮರ್ಥವಾಗಿ ಪ್ರಾಮಾಣಿಕವಾಗಿ ನೆರವೇರಿಸುತ್ತೇನೆ. ಹಾಗೂ ನಾನು ಕಲಿತ ಶಾಲೆಯಲ್ಲಿ ನನಗೆ ಕಲಿಸಿದ ಗುರುಗಳಾದ ಇನ್ನೂ ಎರಡು ಜನ ಸರ್ಗಳು ಇರುವುದರಿಂದ, ಗುಳೇದ್ ಸರು ಹಾಗೂ ಧನ್ವಂತ್ ಸರ್ಗಳು ನಮಗೆ ಕಲಿಸಿದ ಗುರುಗಳು ಅವರು ಇರುವುದರಿಂದ ಅವರ ಜೊತೆ ನಾನು ಈ ಶಾಲೆಯ ಉನ್ನತೀಕರಣಕ್ಕೆ ಅವರ ಜೊತೆ ಶ್ರಮಿಸಿದ್ದು ಅದು ಅತ್ಯಂತ ಸಂತೋಷದ ವಿಷಯ. ಹಾಗೂ ಈ ಗ್ರಾಮದ ಏಳಿಗೆಗಾಗಿ, ಸಂಸ್ಥೆಯ ಏಳಿಗೆಗಾಗಿ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸುತ್ತೇನೆ ನನ್ನ ಕೈಲಾದಷ್ಟು. ಹಾಗೂ ತೊಂಬತ್ತೆಂಟು ಬ್ಯಾಚಿನ ಎಲ್ಲ ನನ್ನ ಸಹಪಾಠಿಗಳಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಹಾರೈಸುತ್ತೇನೆ.
ನಮಸ್ಕಾರ ಎಲ್ಲರಿಗೂ. ನಾನು ಶಿಕ್ಷಕ ವೃತ್ತಿ ಪ್ರಾರಂಭ ಮಾಡಿದ್ದು ಹನ್ನೊಂದು ಏಳು ಹತ್ತೊಂಬತ್ತು ನೂರ ಎಪ್ಪತ್ತರಿಂದ. ಅದಕ್ಕಿಂತ ಮೊದಲು ಈ ಶಾಲೆಯಲ್ಲಿಯೇ ನಾನು ಓದಿದ ವಿದ್ಯಾರ್ಥಿಯಾದುದರಿಂದ ಈ ಶಾಲೆಯ ಸಂಪೂರ್ಣ ವಿದ್ಯಾರ್ಥಿ ಬಳಗ ನನಗೆ ಗೊತ್ತು. ನಾನು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಶಿಕ್ಷಕ ವೃತ್ತಿ ಪ್ರಾರಂಭಿಸಿದಾಗ ಇರುವಂಥ ಶಿಕ್ಷಣ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳ ಮನೋವೃತ್ತಿ, ವಿದ್ಯಾರ್ಥಿಗಳ ಶಿಸ್ತು, ಸಂಯಮ, ವಿಧೇಯತನ ಕ್ರಮೇಣ ಈಗಿನ ಹೊಸ ಪೀಳಿಗೆಗೆ ಬಂದಂತೆ ಬದಲಾವಣೆಗಳಾಗ್ತಾ ಬಂದಿದೆ. ನಾನು ನಡುವೆ ಒಂದು ವರ್ಷ ಬಿ ಎಡ್ಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಹೋಗಿ ಬಂದ ನಂತರ ನನ್ನ ಈ ಈಗಿನ ಇರುವಂತಹ ಮೊಬೈಲ್ ಬಳಕೆ ಆಗಲಿ ಅಥವಾ ಹೆಚ್ಚಿನ ಸವಲತ್ತುಗಳಾಗಲಿ ಆಗಿನ ವಿದ್ಯಾರ್ಥಿಗಳು ಇರಲಿಲ್ಲವಾದರೂ ನಿಯಮಿತತನ, ಶ್ರದ್ಧೆ, ಆಮೇಲೆ ಶಿಕ್ಷಕರಲ್ಲಿ ಗೌರವ, ನೈತಿಕತೆಯ ಬಗ್ಗೆ ಬಹಳಷ್ಟು ಪಾಲಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಮಹತ್ವ ಕೊಡ್ತಿದ್ರು. ಅದು ಕಾಲಕ್ರಮೇಣ ಈಗಿನ ಹೊಸ ಪದ್ಧತಿಗೆ ಅನುಗುಣವಾಗಿ ಸರ್ಕಾರದ ಸೌಲಭ್ಯಗಳು ಹೆಚ್ಚು ಸಿಗಾಕತ್ತೆ ಅನ್ಸುಟ್ಟು ಬೇರೆ ಬೇರೆ ಕಡೆ ಹೋಗಲಿಕ್ಕೆ ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಟ್ಟದ್ದಕ್ಕೆ ಶಾಲೆಯೊಳಗೆ ಇಂಪ್ರೂವ್ಮೆಂಟ್ ಸಾಕಷ್ಟು ಆಗಿದೆ. ನಾವು ಚೆನ್ನಾದ ಮೊದಲು ಹಳೆಯ ಬಿಲ್ಡಿಂಗ್ನಲ್ಲಿ ಸಂಗಮೇಶ್ವರ ಈ ದೇವಸ್ಥಾನದ ಈ ಆಶ್ರಮದ ಇದ್ರೊಳಗಿದ್ದಂತಹ ಜಾಗದೊಳಗನ ನಮ್ಮ ಶಾಲೆ ನಡೀತಾ ಇದ್ದದ್ದು. ಮುಂದೆ ಎರಡು ಸಾವಿರದ ಇಸ್ವಿಗೆ ಈ ಹೊಸ ಶಾಲೆ ಉದ್ಘಾಟನೆ ಆಯಿತು. ಅಲ್ಲಿಯವರೆಗಾದರೂ ಚೆನ್ನಾದಂತಹ ಶಿಕ್ಷಣ ಪದ್ಧತಿ ಪ್ರಕಾರ ನಮ್ಮ ಶಾಲೆ ಎಲ್ಲ ದೃಷ್ಟಿಯಿಂದ ತಾಲೂಕಿಗೆ ಎಸ್ ಎಲ್ ಸಿ ಒಳಗೆ ಹೆಚ್ಚು ಕಡಿಮೆ ಫಸ್ಟ್ ರ್ಯಾಂಕ್ನಲ್ಲೇ ಬಂದಿದೆ. ಚೆನ್ನಾಗಿ ಓದಿದ್ದಾರೆ ಮಕ್ಕಳು. ನಮ್ಮಲ್ಲಿರುವಂತಹ ಸ್ಟಾಫ್ ಒಂಬತ್ತು ಜನ ನಾವು ಸೇವೆಯೊಳಗೆ ಸೇರಿದಾಗ ನಾನು ಕಲಿಸಿದ ಹೆಡ್ ಮಾಸ್ಟ್ರೇ ಈಗ ಆವಾಗಲೂ ಹೆಡ್ ಮಾಸ್ಟ್ರ್ ಇದ್ದರು. ಅವರು ನಿಧನ ಸರ್ವಿಸ್ನಲ್ಲೇ ನಿಧನರಾಗುವವರೆಗೂ ಅವ್ರು ನನಗೆ ಸರಿಯಾದ ತರಬೇತಿ, ಆಮೇಲೆ ಈಗಿರುವಂತಹ ಶಿಕ್ಷಣ ಪದ್ಧತಿಗೆ ನಾವು ಹೆಂಗೆ ಹೊಂದ್ಕೊಂಡು ಹೋಗಬೇಕು, ಬಂದಂತಹ ಮೇಲಾಧಿಕಾರಿಗಳಿಗೆ ಯಾವ ರೀತಿಯಾದಂತಹ ನಮ್ಮ ಶಾಲೆಯ ಸ್ಥಿತಿ ತೋರಿಸ್ಕೊಡ್ಬೇಕು, ಇಂಥದ್ರ ಬಗ್ಗೆ ಚೆನ್ನಾಗಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಮಕ್ಕಳು ನಮಗೆ ಬಹಳಷ್ಟು ಈ ನಾನು ಸ್ವತಃ ಇದೇ ಊರು ಸ್ವಸ್ಥಾನದಲ್ಲಿರುವಂಥ ಊರಿನವನೇ ಆದುದರಿಂದ ನನಗೆ ಬಹಳಷ್ಟು ಅನುಕೂಲತೆಗಳು ಊರಿನ ಜನರಿಂದ ಸಿಕ್ಕಾವು. ಚೆನ್ನಾದಂತಹ ಮಕ್ಕಳು ಬಹಳಷ್ಟು ಸಿಸ್ಟಮೆಟಿಕ್ ಆಗಿ ಓದಿಸಲಿಕ್ಕೆ ನನಗೆ ಸಾಧ್ಯ ಆಗಿದೆ. ನಾನು ಮುಂದೆ ಎರಡು ಸಾವಿರದ ಏಳು ಏಪ್ರಿಲ್ ಮೂವತ್ತಕ್ಕೆ ನಾನು ರಿಟೈರ್ ಆದೆ. ಅಲ್ಲಿವರೆಗಾದರೂ ನಾನು ಈ ವೃತ್ತಿಯೊಳಗೆ ನನಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಕಲಿಸಿ ಸಂತೃಪ್ತಿ ಹೊಂದಿದ ಜೀವನ ಮಾಡಿದ್ದೀನಿ ಅಂತ ತಿಳ್ಕೊಂಡು ತಮ್ಮ ಎದುರಿಗೆ ಹೇಳಲು ಬಯಸ್ತೇನೆ. ಈ ಕಾರ್ಯಕ್ರಮ, ಈ ಗುರುವಂದನಾ ಕಾರ್ಯಕ್ರಮ ನನಗೆ ಇತ್ತಿತ್ತಲಾಗಿ ಒಂದು ಮೂರು ನಾಲ್ಕು ಬ್ಯಾಚ್ನವರು ಈ ಕಾರ್ಯಕ್ರಮ ಮಾಡಿದ್ದಾರೆ. ಚೆನ್ನಾದಂತಹ ವ್ಯವಸ್ಥೆ. ನನಗೆ ಏನು ಒಂದು ದೊಡ್ಡ ಖುಷಿ ಅಂದ್ರೆ, ಸುಮಾರು ಇಪ್ಪತ್ತೈದು ವರ್ಷಗಳ ಆಚೆ ಓದಿದಂಥವರು ಆಗಿನ ತಮ್ಮ ವಿದ್ಯಾರ್ಥಿ ಜೀವನವನ್ನು ನೆನಪು ಮಾಡಿಕೊಂಡು ನಮ್ಮ ಹಳೆ ಶಿಕ್ಷಕ ಬಳಗನ ಹುಡುಕಿಕೊಂಡು ನಮ್ಮ ಶಾಲೆಗೆ ಬಂದು ನಮ್ಮನ್ನು ಸತ್ಕರಿಸುವುದರ ಜೊತೆಗೆ ತಮ್ಮ ಎಳೆಯ ಬದುಕಿನಲ್ಲಿ ಕಂಡಂತಹ ಅನುಭವದ ಜೊತೆಗೆ ಈಗಿನ ಅವರ ಜೀವನ, ಸ ಸಂಸಾರ, ಆಮೇಲೆ ಅದರ ಜೊತೆಗೆ ಮಕ್ಕಳು ಮರಿ, ಅವರಿಗೆ ಸಿಗತಕ್ಕಂತಹ ಶಿಕ್ಷಣ, ಇವೆಲ್ಲವುಗಳ ಬಗ್ಗೆ ನಮ್ಮ ಎದುರಿಗೆ ಹೇಳಿದಾಗ ನಮಗೆ ಬಹಳಷ್ಟು ಖುಷಿ ಆಗ್ತದೆ. ಜೊತೆಗೆ ಅವರ ಒಡನಾಟದಿಂದ, ಅವ್ರು ಹೇಳಿಕೊಳ್ಳುವಂತಹ ರೀತಿಯಿಂದ ನನಗೆ ಇಷ್ಟು ಆಶ್ಚರ್ಯ ಅನ್ನಿಸ್ತದ. ಈ ರೀತಿಯಾದಂತಹ ಸಣ್ಣ ವಯಸ್ಸಿನಲ್ಲಿರುವಂತಹ ಈ ಮಗು ಬೆಳವಣಿಗೆ ಆದ ನಂತರ ಇಂಥ ದೊಡ್ಡ ಹಂತಕ್ಕೆ ಹೋಗ್ತಾರ. ಯಾಕಂದ್ರೆ ಕೆಲವರಂತೂ ಅಮೇರಿಕದಲ್ಲಿ ಅದಾರ, ಲಂಡನ್ನಲ್ಲಿ ಅದಾರ, ಆಮೇಲೆ ಸೌದಿ ಅರೇಬಿಯಾದಲ್ಲಿ ಇದಾರ, ಆಮೇಲೆ ಇಲ್ಲಂತೂ ಬೆಂಗಳೂರು I T ಫೀಲ್ಡ್ನಲ್ಲಂತೂ ಸಾಕಷ್ಟು ಜನ ವಿದ್ಯಾರ್ಥಿಗಳು ಈ ನಮ್ಮ ಶಾಲೆಯಲ್ಲಿ ಓದಿದವರು, ನನ್ನ ಕೈಯಿಂದ ಶಿಕ್ಷಣ ಪಡ್ಕೊಂಡಂಥವ್ರು ಬಹಳ ಚೆನ್ನಾದಂಥ ಹುದ್ದೆಯೊಳಗೆ ಅದಾರಲ್ಲ. ಅವ್ರು ಹೇಳ್ತಾ ಇದ್ದುದನ್ನು ಕಂಡ್ರೆ ನಾನು ಕಲಿಸಿದ್ದು ಸಾರ್ಥಕ, ಬಹುಶಃ ದೇವರು ನನಗೆ ಕೊಟ್ಟಂತಹ ಒಂದು ವರ ಅಂತ ತಿಳ್ಕೊಂಡು ನಾನು ಇಚ್ಛಾಪಟ್ಟೀನಿ. ಈ ಗುರುವಂದನಾ ಕಾರ್ಯಕ್ರಮಗಳು ಆ ಹೊಸ ಪೀಳಿಗೆಯೊಳಗೆ ನಮ್ಮನ್ನ ತಮ್ಮ ಮಕ್ಕಳ ಎದುರಿಗೆ ನಮಗೆ ಕಲಿಸಿದ ಗುರುಗಳು ಅಂತ ಬೆರಳು ಮಾಡಿ ತೋರಿಸಿದಾಗ ಆ ಆನಂದ ಬಹುಶಃ ಇನ್ನು ಯಾವ ಶಿಕ್ಷಕರಿಗೂ ಇದನ್ನು ಬಿಟ್ಟರೆ ಬೇರೆ ಯಾವ ಸಭ್ಯಗೃಹಸ್ಥಗೂ ಸಿಗಾಕ ಸಾಧ್ಯ ಇಲ್ಲ ಅಂತ ತಮ್ಮೆದುರಿಗೆ ಹೇಳ ಬಯಸ್ತೇನೆ.